ಶ್ರೀ ಗುರುಭ್ಯೋ ನಮಃ. ಇವತ್ತು ವೀರಭದ್ರ ಸ್ವಾಮಿಯ ಜಯಂತಿ ಮಹೋತ್ಸವ. ಇದನ್ನು ಇತ್ತೀಚೆಗೆ ತಾನೇ ವಿಶೇಷವಾಗಿ ಇದನ್ನು ವಿಶ್ವವ್ಯಾಪಿಯಾಗಿ ಈ ಜಯಂತಿಯನ್ನು ಆಚರಿಸಲೇಬೇಕು ಅನ್ನುವಂಥ ಒಂದು ಸಂಕಲ್ಪ ತೊಟ್ಟು ಕೆಲವು ಯುವಕರು ಕೆಲಸ ಮಾಡ್ತಿರುವಂತಹದ್ದು ನಿಜವಾಗ್ಲೂ ಒಂದು ಒಳ್ಳೆಯ ಬೆಳವಣಿಗೆ ಅಂತಕ್ಕಂಥದ್ದನ್ನು ಇಲ್ಲಿ ಗಮನಿಸಬೇಕಾಗತ್ತೆ. ಇನ್ನು ವೀರಭದ್ರ ಸ್ವಾಮಿ ದೇವರ ಕುರಿತು ನಾವೇನಾದರೂ ಹೇಳೋದಾದರೆ ಅದೊಂದು ಮಹಾ ಅದ್ಭುತವಾದಂಥ ದೈವ, ಒಂದು ವಿಶಿಷ್ಟ ದೈವ. ಈ ದೈವ ಪರಂಪರೆ ಒಳಗೆ ಅದ್ಭುತವಾದ ಜೀವನ ಮೌಲ್ಯಗಳನ್ನು ಕೊಡುವಂಥ ಒಂದು ಯಾವುದಾದ್ರೂ ಒಂದು ದೈವವನ್ನು ನಾವು ನೋಡೋದಾದರೆ ಅದು ವೀರಭದ್ರ ಸ್ವಾಮಿ ಅಂತಂದೇಳಿ ನಾವು ಆ ವೀರಭದ್ರ ದೇವರಲ್ಲಿ ಕಾಣ್ತಾ ಇದ್ದೇವೆ. ಅದಕ್ಕೆ ಕಾರಣ ಇಷ್ಟೇ, ಈ ವೀರಶೈವ ಲಿಂಗವಂತರ ಜೀವನದಲ್ಲಿ ಅವರ ಆಚಾರ ವಿಚಾರಗಳಲ್ಲಿ ಎಲ್ಲ ಹಂತದಲ್ಲೂ ಹಾಸುಹೊಕ್ಕಾಗಿರುವಂಥ ದೈವ ಯಾವುದಾದ್ರೂ ಐತೆ ಅಂತಂದರೆ ಅದು ವೀರಭದ್ರ ಸ್ವಾಮಿ ಅಂತ ನಾವು ಅತ್ಯಂತ ಹೆಗ್ಗಳಿಕೆಯಿಂದ ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗುತ್ತೆ. ಯಾಕಂತಂದ್ರೆ ಆಚಾರವನ್ನೇ ಪ್ರಧಾನವಾಗಿ ಇಟ್ಕೊಂಡು ತನ್ನ ಇಡೀ ಬದುಕನ್ನು ನಡೆಸಿಕೊಟ್ಟಂಥ ಒಂದು ದೈವ ಸಂಸ್ಕೃತಿ ಈ ವೀರಭದ್ರ ದೇವರಲ್ಲಿ ಕಾಣ್ತಾ ಇದ್ದೇವೆ. ಇದನ್ನು ವೀರಶೈವ ಲಿಂಗವಂತರೆಲ್ಲರೂ ನಮ್ಮ ಗೋತ್ರ ಪುರುಷ, ಕುಲದೈವ, ನಮ್ಮ ಬದುಕಿಗೆ ಬೆಳಕನ್ನು ಕೊಟ್ಟಂಥ ದೈವ, ಆತ್ಮವಿಶ್ವಾಸವನ್ನು ತುಂಬಿದಂಥ ದೈವ, ನಮ್ಮ ಜೀವನಕ್ಕೆ ಒಂದು ನಿಜವಾದ ಬಲವನ್ನು ಕೊಟ್ಟಂಥ ದೈವ ಅಂತಂದೇಳಿ ಇಲ್ಲಿ ಹೆಬ್ಬೆಟ್ಟಿನ ಜನರಿಂದ ಮೊದಲುಗೊಂಡು ವಿದ್ವಾಂಸರವರೆಗೂ ಎಲ್ಲರೂ ಎಲ್ಲ ಸ್ತರದ ಜನಗಳು ಒಪ್ಕೊಂಡಂಥ ಒಂದು ದೈವ ಯಾವುದು ಅಂತಂದರೆ ಅದು ನಮ್ಮ ವೀರಭದ್ರ ದೈವ ಅಂತ. ಅಂದರೆ ಇದು ನಮ್ಮ ಈ ಕಾರಣದಿಂದಾಗಿ ಈ ವೀರಭದ್ರ ಸ್ವಾಮಿ ನಮ್ಮ ಮನೆ ಮತ್ತು ಮನಗಳಲ್ಲಿ ನೆಲೆ ನಿಂತು ಸದಾಕಾಲ ನಮ್ಮಿಂದ ಆರಾಧಿಸಿಕೊಳ್ಳುವಂಥ ಒಂದು ಅದ್ಭುತ ದೈವ ಸಂಸ್ಕೃತಿ ಇದಾಗಿದೆ ಅಂತಕ್ಕಂಥದ್ದು. ಒಂದು ಭಾರತೀಯರ ಪರಂಪರೆ ಒಳಗೆ ವೀರಭಕ್ತಿ ಅನ್ನುವಂಥ ಒಂದು ವಿಶೇಷ ಅಂಶವನ್ನು ಎಲ್ಲ ಜನಾಂಗದಲ್ಲೂ ಕಾಣ್ತೇವೆ. ಅದರ ವೈಶಿಷ್ಟ್ಯತೆ ಏನು ಅಂತಂದರೆ ದೃಢತೆಯಿಂದ, ಅತ್ಯಂತ ಶ್ರದ್ಧಾಭಕ್ತಿಯಿಂದ, ನನ್ನ ಧರ್ಮನೇ ನನಗೆ ಶ್ರೇಷ್ಠ ಅನ್ನುವಂಥ ಒಂದು ಪ್ರಬಲವಾದ ನಂಬಿಕೆಯಿಂದ ಬದುಕಿದಂಥ ಒಂದು ಯಾವುದಾದ್ರೂ ಒಂದು ಈ ಜಗತ್ತಿನಲ್ಲಿ ಒಂದು ಅದ್ಭುತವಾದಂಥ ದೇಶವನ್ನು ನಾವು ನೋಡೋದಾದ್ರೆ ಅದು ಭಾರತ ಅಂತಂದೇಳಿ ನಾವು ಹೆಗ್ಗಳಿಕೆಯಿಂದ ಹೇಳಬೇಕಾಗ್ತದೆ. ಅಂಥ ಒಂದು ಭಕ್ತಿಯನ್ನು ಬಿತ್ತಿದಂತಹ ಒಂದು ದೈವ ಯಾವುದು ಅಂತಂದರೆ ಈ ವೀರಭದ್ರ ದೈವ ಅಂತಕ್ಕಂಥದ್ದು. ಡಾಕ್ಟರ್ ಜಚಾನಿಯವರು ಒಂದು ಸಂಶೋಧನೆ ಮಾಡಿ ಈ ವೀರಭದ್ರ ದೈವರ ಮೇಲೆ ವಿಷಯಗಳನ್ನು ಹೇಳುವಾಗ ಒಂದು ಕಡೆಗೆ ಅದನ್ನು ಕೋಟ್ ಮಾಡ್ತಾರೆ. ಅಂದರೆ ಭಾರತ ಪ್ರಾಚ್ಯ ವಸ್ತು ಇಲಾಖೆಯ ಸಂಶೋಧಕರೊಬ್ಬರು ಹೇಳಿದಂಥ ಮಾತುಗಳ ಆಧಾರವಾಗಿ ಇಟ್ಕೊಂಡು ಅವ್ರು ಹೇಳ್ತಾರೆ, ಮನುಕುಲದ ಪ್ರಥಮ ಮಹಾಮಾನವ ಯಾರು ಅಂತಂದ್ರೆ ಅದು ವೀರಭದ್ರ ದೇವರು ಅಂತಂದೇಳಿ ಅಂತಕ್ಕಂಥದ್ದು. ಅಂದರೆ ಮನುಕುಲ ಸಂಸ್ಕೃತಿಗೆ, ಸಂಸ್ಕಾರಗಳಿಗೆ, ಆಚರಣೆಗಳಿಗೆ, ಒಂದು ಶ್ರದ್ಧಾಭಕ್ತಿಗಳಿಗೆ ಪ್ರಥಮ ಬೀಜ ಬಿತ್ತಿದಂಥ ದೈವ ಅದು ವೀರಭದ್ರ ಸ್ವಾಮಿ ಅನ್ನುವಂತಹದ್ದನ್ನು ಡಾಕ್ಟರ್ ಜಚಾನಿ ಅವರು ಬಹಳ ಪ್ರಬಲವಾಗಿ ಇಲ್ಲಿ ಪ್ರತಿಪಾದನೆ ಮಾಡುವಂತಹದ್ದನ್ನು ನಾವು ಗಮನಿಸ್ತೀವಿ.
ವೀರಭದ್ರ ಸ್ವಾಮಿ ವಿಷಯದಲ್ಲಿ ನಾವು ಈ ಜನಾಭಿಪ್ರಾಯ ಏನಿದೆ ಅಂತಂದೇಳಿ ಸುಮ್ಮನೆ ಕೆಲವರನ್ನ ಗಮನಿಸ್ತಾ ಹೋದಾಗ ಇಲ್ಲಿ ಕೊಡುವಂಥ ಅಭಿಪ್ರಾಯಗಳು ಹೆಂಗಿದಾವೆ ಅಂತಂದರೆ, ವ್ಯವಸಾಯಿಕರು ಹೇಳ್ತಾರೆ, ನಾವು ಬೀಜವನ್ನು ಬಿತ್ತುವ ಪೂರ್ವದಲ್ಲಿ ವೀರಭದ್ರ ಸ್ವಾಮಿಯ ದೈವದಲ್ಲಿಟ್ಟು ಪ್ರಾರ್ಥನೆಯನ್ನು ಮಾಡ್ತೇವೆ, ನಮ್ಮ ಬೆಳೆಗಳು ಚೆನ್ನಾಗಿ ಬರಲಿ, ಈ ವರ್ಷದ ಬೆಳೆಗಳು ನಿನ್ನ ಬೆಳೆಗಳಾಗಿ ಅವು ಸಮೃದ್ಧವಾಗಿ ಬೆಳಿಬೇಕು, ಧರ್ಮಯುಕ್ತವಾದಂಥ ಬೆಳೆ ಬೆಳೆದು ಧರ್ಮ ಮಾರ್ಗದಲ್ಲಿ ಭವಿಷ್ಯತ್ತನ್ನು ಕಟ್ಕೊಳ್ಬೇಕು ಅನ್ನುವಂತಹದ್ದನ್ನು ಅನೇಕ ವೀರಭದ್ರ ದೇವರುಗಳ ಸಂಪ್ರದಾಯಗಳನ್ನು ನಾವು ನೋಡುವಾಗ, ಯಾಕಂದ್ರೆ ಹಳ್ಳಿ ಹಳ್ಳಿಗಳಲ್ಲಿ ಈ ವೀರಭದ್ರ ದೇವರ ಮಂದಿರಗಳನ್ನು ನೋಡಿ ಅಲ್ಲಿ ಆಚರಣೆಗಳನ್ನು ಗಮನಿಸಿದಾಗ ನಮಗೆ ಸಿಗುವಂತಹ ಒಂದು ವಿಶೇಷವಾದಂಥ ಅಂಶ. ಅಂದರೆ ಇದರೊಳಗಿರುವಂಥ ಮತ್ತೊಂದು ವಿಶೇಷತೆ ಅಂತಂದರೆ, ಅವರವರ ಭಾವನೆಗಳಿಗೆ, ಅವರವರ ನಡತೆಗಳಿಗೆ, ಅವರವರ ಆಚರಣೆಗಳಿಗೆ ತಕ್ಕಂತೆ ಈ ವೀರಭದ್ರ ದೈವ ವರ ಪ್ರದಾನ ಮಾಡಿದಂಥ ಒಂದು ವಿಶೇಷ ದೈವ ಅಂತಹದ್ದನ್ನು ನಾವಿಲ್ಲಿ ಗಮನಿಸಬೇಕಾದಂಥ ವಿಷಯ ಆಗ್ತದೆ. ಈ ದೇವರನ್ನು ಕುರಿತು ಮತ್ತೊಂದಷ್ಟು ಸಂಗತಿಗಳನ್ನು ನಾವು ನೋಡ್ತಾ ಹೋದಾಗ, ಮನುಷ್ಯನ ಬದುಕಿಗೆ ಈ ಹುಟ್ಟು, ಸಾವು ಮತ್ತು ಮುಪ್ಪುಗಳು ಅನ್ನುವಂತಹದ್ದು ಬಹಳ ವಿಶೇಷವಾಗಿ ಪ್ರಭಾವವನ್ನು ಬೀರ್ತದೆ. ಈ ಜೀವನದ ಹಾದಿ ಒಳಗೆ ಬರುವಂಥ ಈ ಹುಟ್ಟು, ಸಾವು ಮತ್ತು ಮುಪ್ಪುಗಳು, ಇವುಗಳ ಸಂದರ್ಭದಲ್ಲಿರುವಂಥ ಬಂಧನಕಾರಿ ವಿಷಯಗಳೇನಿದಾವಲ್ಲ, ಆ ತೊಳಲಾಟದಿಂದ ಹೊರಗೆ ತರುವಂಥ ಒಂದು ಅದ್ಭುತವಾದಂಥ ಜೀವನದ ದಾರಿ ವೀರಭದ್ರ ದೇವರ ಒಂದು ಸಂಸ್ಕೃತಿ ಒಳಗೆ ನಾವು ನೋಡ್ತಾ ಇದ್ದೇವೆ. ಅವುಗಳಿಂದ ಪಾರು ಮಾಡಿ ನಮ್ಮನ್ನು ಒಬ್ಬ ಗುರುವಾಗಿ ಪ್ರತಿ ಕ್ಷಣದಲ್ಲೂ ನಮ್ಮ ಜೊತೆಗೆ ನಿಂತು ನಮ್ಮನ್ನು ಕಾಪಾಡಿದಂಥ ದೈವ ಈ ವೀರಭದ್ರ ಸ್ವಾಮಿ ಅಂತಕ್ಕಂಥದ್ದನ್ನು ನಾವು ಗಮನಿಸ್ತಾ ಇದ್ದೇವೆ. ದೇವರನ್ನ ಶರಭಾವತಾರಿ ವೀರಭದ್ರ ಅಂತ ನೋಡ್ತಾ ಇದ್ದೇವೆ. ಇದೊಂದು ಬಹಳ ವಿಶೇಷವಾದಂಥ ಅಂಶ. ಇಂಥವು ಸಾವಿರಾರು ಅಂಶಗಳಿದ್ದಾವೆ. ಅದರಲ್ಲಿ ನಾನು ಈ ಶರಭಾವತಾರಿ ವೀರಭದ್ರನ ಒಂದು ವಿಷಯವನ್ನೇ ನಿಮ್ಮ ಗಮನಕ್ಕೆ ತರಕ್ಕೆ ಇಷ್ಟಪಡ್ತಾ ಇದ್ದೇನೆ. ಏನದು ವಿಶೇಷ ಅಂತಂದ್ರೆ, ಶರಭಾವತಾರಿ ವೀರಭದ್ರ ಅಂದ್ರೆ ಮಹಾಪರಾಕ್ರಮಿಯಾದಂಥ ವೀರಭದ್ರನ ಒಂದು ಅವತಾರದು. ಅಂದರೆ ಪರಾಕ್ರಮಗಳಲ್ಲೇ ಪರಾಕ್ರಮಿ, ದೇವರ ದೇವ ಮಹಾದೇವ ಅಂತ ನಾವು ಹೆಂಗೆ ಹೇಳ್ತೀವೋ ಹಾಗೆ ದೇವತೆಗಳ ವಿಷಯಗಳ ಬಂದಾಗ ಪರಾಕ್ರಮ ದೈವ ಯಾವುದು ಅಂತಂದ್ರೆ ಅದು ವೀರಭದ್ರ ಸ್ವಾಮಿ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬೇಕಾದಂಥ ಸಂಗತಿ. ಎಷ್ಟರ ಮಟ್ಟಿಗೆ ಈತನ ಪರಾಕ್ರಮ ಇದೆ ಅಂತಂದ್ರೆ, ಆತನ ಹಣೆಗಣ್ಣ ಏನಾದ್ರೂ ತೆರೆದ ಅಂತಂದ್ರೆ ಇಡೀ ಜಗತ್ತನ್ನೇ ಸುಟ್ಟು ಭಸ್ಮ ಮಾಡಬಲ್ಲ ಅಂತಕ್ಕಂಥ ಶಕ್ತಿವಂತ ದೈವ ಈ ವೀರಭದ್ರ ಸ್ವಾಮಿ. ಅಷ್ಟೇ ಅಲ್ಲ, ತಾನು ಭಸ್ಮ ಮಾಡಿದಂಥ ಆ ಭಸ್ಮಗೊಂಡಂಥ ಆ ಒಂದು ಜಗತ್ತನ್ನ ಪುನರಪಿ ಸ್ಥಾಪನೆ ಮಾಡುವಂಥ ಒಂದು ಶಕ್ತಿ ಉಳ್ಳಂಥ ಒಂದು ಯಾವುದಾದ್ರೂ ಒಂದು ದೈವ ಸಂಸ್ಕೃತಿ ನಮಗೆ ಇತಿಹಾಸದೊಳಗೆ ಸಿಗೋದಾದ್ರೆ ಅದು ವೀರಭದ್ರ ಸ್ವಾಮಿ ಅಂತಕ್ಕಂಥದ್ದು. ಅಂದ್ರೆ ಅನುಗ್ರಹ ದೈವನೂ ಹೌದು, ನಿಗ್ರಹ ದೈವನೂ ಹೌದು. ನಿಗ್ರಹ ಅನುಗ್ರಹ ಶಕ್ತಿ ಜೀವನದ ದೊಡ್ಡ ಸಾಧನೆ ಅದು. ತಪಸ್ವಿಗಳು, ಮಹಾತ್ಮರು, ಅನೇಕ ಸಿದ್ಧಿ ಪುರುಷರು ಇವರೆಲ್ಲರ ಜೀವನದಲ್ಲಿ ದೊಡ್ಡ ಸಾಧನೆಗೆ ಹೋಗಿದ್ದೆ ಈ ನಿಗ್ರಹ ಮತ್ತು ಅನುಗ್ರಹ ಶಕ್ತಿಯನ್ನ ಗಳಿಸ್ಲಿಕ್ಕೋಸ್ಕರ ಅಂತಂದು. ಅಂದ್ರೆ ಈ ದೇವರು ನಮಗೆ ಎಲ್ಲ ರೀತಿಯಿಂದನೂ ನಮಗೆ ಶಕ್ತಿಯನ್ನು ತುಂಬಲ್ಲ. ಈ ಜಗತ್ತಿನೊಳಗೆ ನೀನು ಏನು ಆಗ್ಬೇಕು ಅಂತ ಬಯಸ್ತೀಯೋ ಅದೆಲ್ಲವನ್ನು ಕೊಡಬಲ್ತಕ್ಕಂಥ ಒಂದು ಆದರ್ಶವಾದ ಮಾರ್ಗಸೂಚಿಯನ್ನು ಕೊಟ್ಟಂತ ದೈವ ಈ ವೀರಭದ್ರ ದೈವ ಅಂತದನ್ನ ನಾವು ಗಮನಿಸ್ತಾ ಇದ್ದೇವೆ. ಈ ದೈವಕ್ಕೆ ಒಂದು ಈತನ ಶಕ್ತಿ ಕುರಿತು ಒಂದು ವಿಚಾರ ಮಾಡೋದಾದ್ರೆ ವಿಷ್ಣು ಪರಮಾತ್ಮನ ಒಂದು ಉದಾಹರಣೆಯನ್ನ ನಮಗೆ ಸಿಗ್ತಾ ಇದೆ. ಏನದು ಅಂತಂದ್ರೆ, ವಿಷ್ಣು ಪರಮಾತ್ಮ ತನಿಗೆ ಬಂದಂತ ಸಂಕಟವನ್ನ ಪರಿಹಾರಕ್ಕೋಸ್ಕರ ತನ್ನ ಕಣ್ಣನ್ನೇ ಕಮಲವಾಗಿ ಆತನ ವಾಮ ಪಾದಕ್ಕೆ ಅದನ್ನ ಅರ್ಪಣೆ ಮಾಡಿ ವೀರಭದ್ರ ದೇವರಿಗೆ ತನ್ನ ಪ್ರಾರ್ಥನೆಯನ್ನು ಮಾಡ್ಕೊಂಡು ನನಗೆ ಬಂದಿರುವಂತ ಸಂಕಷ್ಟದಿಂದ ನನಗೆ ಪರಿಹರಿಸು, ನನಗೆ ಅದರಿಂದ ದೂರ ಮಾಡಿ ಮತ್ತೆ ಶಕ್ತಿವಂತ ದೈವವಾಗಿ ನಾನು ಕಾರ್ಯನಿರ್ವಹಿಸ್ಲಿಕ್ಕೆ ನೀನು ಅನುಗ್ರಹ ಮಾಡಬೇಕು ಅಂತ ಕೇಳಿದಾಗ ವೀರಭದ್ರ ದೇವರು ವರಪ್ರದಾನ ಮಾಡಿ ಆ ವಿಷ್ಣುವಿಗಿದ್ದಂಥ ಸಂಕಟವನ್ನು ಪರಿಹರಿಸಿ ಮತ್ತೆ ಆ ದೈವಕ್ಕೆ ಒಂದು ಚಕ್ರಾಯುಧವನ್ನು ಕೊಟ್ಟಂತ ಒಂದು ಇತಿಹಾಸವನ್ನು ನೋಡ್ತಾ ಇದ್ದೇವೆ. ಇದು ಶರಭಾವತಾರಿ ವೀರಭದ್ರದ ದೇವರ ಸಂಸ್ಕೃತಿ ಒಳಗಡೆ ಇದು ವಿಶೇಷವಾಗಿ ಕೇಳ್ಪಡ್ತಾ ಇದ್ದೀವಿ ನಾವು ಈ ವಿಷಯವನ್ನು. ಅಂದ್ರೆ ಈ ವೀರಭದ್ರ ದೇವರು ಬ್ರಹ್ಮ ವಿಷ್ಣು ಇವರಿಗೆ ಬಂದಂತಹ ಮಾಯಿ ಮಲವನ್ನು ಸುಟ್ಟು ತನ್ನ ಆಚರಣೆಯಿಂದ ಅವರಿಗೂ ಸಹ ಆರಾಧನೆ ದೈವವಾಗಿ ಬರುವಂತ ಒಂದು ಶಕ್ತಿಯನ್ನು ಕೊಟ್ಟಂತ ದೈವ, ಅಂದ್ರೆ ಬ್ರಹ್ಮ ಮತ್ತು ವಿಷ್ಣುವಿಗೆ ಒಂದು ಶಕ್ತಿ ಪ್ರದಾನ ಮಾಡಿದಂತ ದೈವ ಈ ವೀರಭದ್ರ ದೇವರು ಅಂತಕ್ಕಂಥದ್ದನ್ನ ನಾವು ಕೇಳ್ತಾ ಇದ್ದೇವೆ. ಅಂದ್ರೆ ಈ ವೀರಭದ್ರ ದೇವರು ಏನು ಬೇಕಾದರೂ ಅವಕಾಶಗಳನ್ನ, ಅಂದ್ರೆ ಎಂಥ ಸಂಕಷ್ಟಗಳನ್ನ, ಅಘೋರತರವಾದ ಸಂಕಷ್ಟಗಳನ್ನು ಪರಿಹರಿಸಬಲ್ಲ, ಘೋರತರವಾದ ಶಿಕ್ಷೆಯನ್ನು ಕೊಡಬಲ್ಲ. ಅಂದ್ರೆ ಅಧರ್ಮಿಗಳಿಗೆ ಯಾವಾಗಲೂ ಆತನ ಆಯುಧವನ್ನು ಹಿಡ್ಕೊಂಡೆ ಅವರಿಗೆ ಅಂದ್ರೆ ದಂಡನೆಯನ್ನು ಕೊಟ್ಟೆ ಅವರನ್ನ ಶಮನ ಮಾಡ್ತಾನೆ. ಧರ್ಮವಂತರಿಗೆ ಯಾವಾಗಲೂ ಕರುಣಾಮಯಿಯಾಗಿ ನಿಂತು ಮಂಗಳಮಯನಾಗಿ ನಿಂತು ಕಾಪಾಡ್ತಾನೆ ಅನ್ನೋದಕ್ಕೆ ಆ ವೀರಭದ್ರ ಅನ್ನುವಂಥ ಎರಡು ಪದಗಳಲ್ಲಿ ನಾವು ನೋಡುವಾಗ ಭದ್ರ ಅಂತಂದ್ರೆ ನಾವು ತಿಳ್ಕೊಂಡಿದ್ದೇವೆ ಭದ್ರವಾಗಿರುವಂತಹದ್ದು, ಸುಭದ್ರವಾಗಿ, ಆ ರೀತಿ ಅಲ್ಲದು. ಆ ಭದ್ರ ಅನ್ನುವಂತಹದಕ್ಕೆ ಮಂಗಳಕರನು, ಕರುಣಾಮಯಿಯು, ಆಶಾದಾಯಕನು, ಎಲ್ಲ ರೀತಿಯ ಶಕ್ತಿಯನ್ನು ತುಂಬುವಲ್ಲ ಬಲ್ಲಂತವನು ಅಂತಂದೇಳಿ ನಾವಿಲ್ಲಿ ವಿಶ್ಲೇಷಣೆಯನ್ನ ನಾವು ವಿದ್ವಾಂಸರು ಕೊಟ್ಟಿರುವಂತಹದ್ದನ್ನ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಹೀಗಾಗಿ ಈ ಜೀವಾತ್ಮರನ್ನ ಕಾಪಾಡ್ಲಿಕ್ಕೋಸ್ಕರನೇ ಎಲ್ಲ ರೀತಿಯ ಒಂದು ದಾರಿಗಳನ್ನ ಕೊಟ್ಟಂತ, ಸರಳದ ಮಾರ್ಗವನ್ನ ಕೊಟ್ಟಂತ ಒಂದು ದೈವ ಈ ವೀರಭದ್ರ ದೈವನಾಗಿ ನಮಗೆ ಕಾಣಿಸ್ಕೊಳ್ತಾ ಇದ್ದಾನೆ. ವೀರಭದ್ರ ಒಂದು ಇತಿಹಾಸದೊಳಗೆ ವಶಿಷ್ಠ, ವಯಾಸಕ್ತಿ, ವಾಮದೇವ, ವೀರಂಚಿ ಮೊದಲಾದವರಿಂದ ಭಾವ್ಯಮಾನನಾಗಿ ಅವರೆಲ್ಲರಿಗೂ ಗುರುವಾದಂಥ ಒಂದು ದೈವ ಅಂತಂದೇಳಿ ನಾವೊಂದು ಇತಿಹಾಸ ಗ್ರಂಥದಿಂದ ಕೇಳ್ತೀವಿ. ಅಂದ್ರೆ ಅರ್ಥ, ಕೇವಲ ಭಾವನೆಯಿಂದನೇ ಆತನ ಗುರುವಾಗಿ ಸ್ವೀಕರಿಸಿದಂಥವ್ರು ಅವರೆಲ್ಲರೂ. ಅವರಿಗೆ ಬೆಳಕನ್ನು ಕೊಟ್ಟಂಥವನು ಈ ವೀರಭದ್ರ ಸ್ವಾಮಿ ಅಂತಕ್ಕಂಥದ್ದು ಇತಿಹಾಸದಲ್ಲಿ ಕೇಳುವಂಥ ಮಾತುಗಳು. ಇದೇ ರೀತಿನೇ ಸತ್ತಿನಿಂದ ಹುಟ್ಟಿದಂತಹ ಸನಾತನಿಗಳು ಅವರೆಲ್ಲರಿಗೂ ಸಹ ಆರಾಧ್ಯನಾಗಿ, ಮಹೇಶ್ವರನಾಗಿ, ಗುರುವಾಗಿ, ಆದಿದೇವನಾಗಿ ಒಂದು ಕಾರ್ಯನಿರ್ವಹಿಸಿದ್ದ ಅಂತಕ್ಕಂಥ ಮಾತುಗಳನ್ನ ಕೇಳ್ತಾ ಇದ್ದೇವೆ. ಅಂದ್ರೆ ನಾವೆಲ್ಲೋ ಒಂದು ಕಡೆಗೆ ಈ ಮಹಾಭಾರತದಲ್ಲಿ ಏಕಲವ್ಯನ ಒಂದು ಪಾತ್ರವನ್ನ ನಾವು ಗಮನಿಸ್ತೀವಿ. ಎಲ್ಲೋ ದೂರದಲ್ಲೇ ಕುತ್ಕೊಂಡು ಗುರುವಿನ ವಾಕ್ಯವನ್ನ ಕೇಳಿ ಸ್ವಯಂ ತಾನೇ ಪ್ರಯೋಗ ಮಾಡಿ ಒಂದು ದೊಡ್ಡ ವಿದ್ಯೆಯನ್ನ ಕಲ್ತಿದ್ದ ಅಂತಕ್ಕಂಥ ಇತಿಹಾಸವನ್ನ ನಾವು ಹೇಗೆ ನೋಡ್ತೀವೋ ಹಂಗೆ ಭಾವನೆಯಿಂದ ಆತನನ್ನ ಸ್ವೀಕರಿಸಿದ್ರೂ ಸಹ ಎಲ್ಲ ರೀತಿಯ ವರಪ್ರದಾನ ನಿಮಗೆ ಮಾಡ್ತಾನೆ ಅನ್ನೋದಕ್ಕೆ ಈ ಇತಿಹಾಸದಲ್ಲಿ ನಡೆದಿರುವಂಥ ಘಟನೆಗಳು ನಮಗೆ ಸಾಕ್ಷಿ ಆಗ್ತವೆ. ಇನ್ನು ವೀರಭದ್ರ ದೈವಕ್ಕೆ ಮತ್ತೊಂದು ವಿಶೇಷತೆಯನ್ನು ನೋಡ್ಬೇಕಾದ್ರೆ, ಈತೊಬ್ಬ ಹಿರಿಯ ದೈವ, ಈತನಿಗೆ ಸರಿಬರಿಯಾಗಿ ನಿಲ್ಲುವಂಥವ್ರು ಯಾರೂ ಇಲ್ಲ. ಈತನೇ ಸರ್ವಮಾನ್ಯ ದೈವ, ಈತನೇ ಪರಾತ್ಪರನಾದ ಈಶ್ವರನೂ ಹೌದು. ಅದಕ್ಕೆ ವೀರಭದ್ರೇಶ್ವರ ಅಂತ ಕರಿತಾ ಇದ್ದಾರೆ. ಶಿವಾಂಶಿ ಸಂಭೂತನಾಥ ಈತ ಶಿವಾಚಾರವನ್ನೇ ಎತ್ತಿಡಿದಂಥ ವೀರಭದ್ರ ದೈವ ಆತನೇ ಸ್ವಯಂ ಶಿವನಾಗಿ, ಅಂದ್ರೆ ಶಿವನ ಶಕ್ತಿಯೇ ತಾನಾಗಿ ಹುಟ್ಟಿ ಬಂದಿರುವಂತಹ ಒಂದು ಹಿನ್ನೆಲೆ ಇರೋದ್ರಿಂದ ಈ ವೀರಭದ್ರ ದೈವ ತಾನೇ ಸರ್ವಶಕ್ತನಾಗಿ ವೀರಶಿವನಾಗಿ ಈತ ನಮಗೆ ಒಂದು ಆಶೀರ್ವಾದವನ್ನು ಕರುಣಿಸಿದ ಅಂತ ಅನ್ನುವಂಥ ಮಾತನ್ನು ಕೇಳ್ತೀವಿ. ವೀರಭದ್ರನಿಗೆ ವೀರಶಿವ ಅಂತ ಕರೀತಾರೆ. ಅಂದ್ರೆ ನಾವು ವೀರಣ್ಣ ಅಂತ ಕರಿತಾ ಇದ್ದೀವಿ, ವೀರೇಶ ಅಂತ ಕರಿತಾ ಇದ್ದೀವಿ ಹೇಗೋ ಹಾಗೆ ವೀರಶಿವ ಅಂತನೂ ಈತನ ಹೆಸರನ್ನ ಕರೆದಿದ್ದಾರೆ. ಅದಕ್ಕೆ ಕಾರಣ ಇಷ್ಟೇ, ನಮಗೆ ಜೀವನ, ಈ ಜೀವ ಶಿವನಾಗ್ಲಿಕ್ಕೆ ಬೇಕಾದಂತ ಎಲ್ಲ ಮಾರ್ಗಸೂಚಿಯನ್ನು, ಧರ್ಮ ಮಾರ್ಗಗಳನ್ನ ಈತ ಕೊಟ್ಟಿದ್ದ ಅನ್ನೋ ಕಾರಣಕ್ಕೋಸ್ಕರನೇ ವೀರಶಿವ ಅನ್ನುವಂಥ ಹೆಸರು ಈ ವೀರಭದ್ರ ದೇವರಿಗೆ ಬಂದಿದೆ. ಈ ದೇವರುಗಳನ್ನ ನಾವು ಗಮನಿಸ್ತಾ ಹೋದಾಗ ಒಬ್ಬೊಬ್ಬ ದೇವರಿಗೆ ಒಂದೊಂದು ವಾಹನಗಳಿದ್ದಾವೆ, ಅವ್ರದೇ ಆದಂಥ ಒಂದು ಆಯುಧಗಳು ಇದ್ದಾವೆ. ಆದರೆ ಈ ವೀರಭದ್ರ ದೇವನಿಗೆ ವಾಹನ ಇಲ್ಲ. ಇದು ನಾವು ವಿಶೇಷವಾಗಿ ಗಮನಿಸುವಂತಹದ್ದು. ಅಂದ್ರೆ ಆತ ಮಾನವತಾವಾದಿಯಾಗಿದ್ದ, ಆತ ಕರುಣಾಮಯಿಯಾಗಿದ್ದ, ಆತ ಎಲ್ಲ ಪ್ರಾಣಿ ಜೀವ ಸಂಕುಲದ ಮೇಲೆ ವಿಶೇಷವನ್ನು ಪ್ರೇಮ ಇಟ್ಟಿದ್ದ ಅನ್ನಕ್ಕೆ ಇದೊಂದು ಉದಾಹರಣೆ ಸಾಕು ಅಂತ ನಾನು ನಿಮಗೆ ಗಮನಕ್ಕೆ ತರಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅಷ್ಟೇ ಅಲ್ಲ, ಈ ವೀರಭದ್ರ ದೈವ ಮತ್ತು ಈತೊಬ್ಬ ಹಂಗಿಲ್ಲದ ದೈವ.
ಈತನಿಗೆ ಯಾವುದೇ ಅಧಿಕಾರದ ವ್ಯಾಮೋಹ ಇರಲಿಲ್ಲ. ಈತನಿಗೆ ಒಂದು ಸೀಮೆ ಅಂತಕ್ಕಂಥದ್ದು ಇರಲಿಲ್ಲ. ಒಂದು ಸೀಮಾತೀತನಾಗಿ ಎಲ್ಲರಿಂದನೂ ಎಲ್ಲ ಭಾಗಗಳಿಂದನೂ ಪೂಜೆಗೊಳ್ಳುವಂಥ ಒಂದು ದೈವ ಅಂತಂದ್ರೆ ಅದು ವೀರಭದ್ರ ದೈವ ಅಂತಂದೇಳಿ ನಾವು ಹೇಳ್ಬೇಕಾಗ್ತದೆ. ಇವತ್ತಿಗೂ ನೋಡಿ, ನಮ್ಮ ಸೈನಿಕರ ನೆಲೆ ಒಳಗಡೆ ಅಲ್ಲಿ ದೇವಸ್ಥಾನಗಳನ್ನ ನಾವು ಕಾಣ್ತೀವಿ. ಗಡಿ ಪ್ರದೇಶದಲ್ಲಿ ಇರುವಂಥ ಭಾಗಗಳಂತೂ ವಿಶೇಷವಾಗಿ ಭಾರತದ ಗಡಿ ಪ್ರದೇಶಗಳಲ್ಲಿ ನಾವು ಕಾಣ್ತೀವಿ. ಇತ್ತೀಚೆಗೆ ಪಾಕ್ ಆಕ್ರಮಿತವಾದಂತಹ ಏನು ಜಮ್ಮು ಕಾಶ್ಮೀರದಲ್ಲಿ ಒಂದು ವಿಶೇಷ ದೈವ ಮಂದಿರ ಇದೆ ಅಂತಂದೇಳಿ ಫೋಕಸ್ ಆಯ್ತು. ಅದು ಬೇರೆ ಇನ್ಯಾವುದೂ ಅಲ್ಲ, ಅದು ವೀರಭದ್ರ ದೈವ ಅಂತಾನೆ. ಇದು ವೀರಭದ್ರ ದೈವ ಅಂತಕ್ಕಂಥದ್ದನ್ನ ನಾವು ಇಲ್ಲಿ ಗಮನಿಸ್ತಾ ಇದ್ದೇವೆ. ಈ ವೀರಭದ್ರ ದೇವರು ಆತನ ಸಂಸ್ಕೃತಿಯನ್ನ ನೋಡಿದರೆ ವೀರಭದ್ರ ದೇವರ ಸಂಸ್ಕೃತಿ ತಾನೂ ಭದ್ರನಾಗಿ, ಅಂದ್ರೆ ಮಂಗಳಕರನಾಗಿ, ಶುಭಕರನಾಗಿ, ಸಕಲರನ್ನೂ ಪ್ರೀತಿಸುವಂತವನಾಗಿ, ಸಕಲರಿಂದನೂ ಮಾನ್ಯತೆಯನ್ನು ಪಡೆದಂತವನಾಗಿ ಬಾಳಿದಂಥ ಒಂದು ದೈವ. ಪ್ರಾಯಶಃ ಈ ದೈವದ ಒಂದು ನೈತಿಕ ನೆಲೆಗಟ್ಟು ಸಮಾಜಕ್ಕೆ ಏನಂತ ಕೊಡ್ತಾ ಇದ್ದಾನೆ ತನ್ನ ಅನುಯಾಯಿಗಳಿಗೆ, ಭಕ್ತರಿಗೆ ಅಂತಂದ್ರೆ, ನಾನು ಹೇಗೆ ಭದ್ರನಾಗಿ ಬಾಳಿದ್ದು, ನೀವು ಅದೇ ರೀತಿಯ ಭದ್ರ ಪರಂಪರೆಯನ್ನ ಅನುಸರಿಸ್ರಿ. ಅಂದ್ರೆ ಮಂಗಳಕರವಾಗಿ, ಶುಭಕರವಾಗಿ, ಇನ್ನೊಬ್ಬರಿಗೆ ಹಿತಕಾರಿಯಾಗಿ, ಇನ್ನೊಬ್ಬರಿಗೆ ಪರೋಪಕಾರಿಯಾಗಿ, ಇನ್ನೊಬ್ಬರ ಒಂದು ವಿಶ್ವಾಸವನ್ನು ಗಳಿಸುವಂತವನಾಗಿ, ಸರ್ವರಿಂದಲೂ ಮಾನ್ಯತೆ ಪಡೆಯುವಂತಹ ಬಾಳು ನಿನ್ನದಾಗ್ಲಿ ಅಂತಕ್ಕಂಥ ಒಂದು ಸಂದೇಶ ಈ ವೀರಭದ್ರ ಸ್ವಾಮಿಯ ಒಂದು ವ್ಯವಸ್ಥೆಯಿಂದ ಕಾಣ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಈಗ ನಾವು ವೀರಶೈವ ಲಿಂಗವಂತರ ಸಂಸ್ಕೃತಿ ಒಳಗಡೆ ಪಂಚ ಆಚಾರಗಳು ಅಂತ ಹೇಳ್ತೇವೆ. ಅದರಲ್ಲಿಯೂ ಗಣಾಚಾರ ಸಂಸ್ಕೃತಿಯನ್ನಂತೂ ವಿಶೇಷವಾಗಿ ಹೇಳ್ತೇವೆ. ಆ ಗಣಾಚಾರದೊಳಗಡೆ ನಿನ್ನ ಧರ್ಮ, ನಿನ್ನ ಸಂಸ್ಕೃತಿ, ನಿನ್ನ ಪರಂಪರೆ, ನಿನ್ನದೇ ಆದಂಥ ದಾರಿಗೆ ಅಡ್ಡ ಬರುವಂಥವರಿಗೆ ನೀನು ಎದುರಾಗಿ ನಿಂತು ಅವರಿಂದ ಹೋರಾಡಿ ನಿನ್ನ ಸಂಸ್ಕೃತಿಯನ್ನು ಕಾಯ್ದುಕೋ ಅಂತಕ್ಕಂಥದ್ದು ಒಂದು ವಿಷಯವನ್ನ ಪ್ರತಿಪಾದನೆ ಮಾಡಿದರೆ, ಮತ್ತೊಂದು ಚಿಂತನೆಯನ್ನು ಅಲ್ಲಿ ಕೊಡ್ತಾ ಇದೆ. ಒಂದು ವೇಳೆ ನೀನು ಅದನ್ನು ಹೆದರ್ಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋದಾದ್ರೆ ಅವುಗಳಿಂದನೇ ದೂರ ಇರು ನೀನು, ಅಂಥವರಿಂದನೇ ದೂರ ಇದ್ಬಿಡು ಅಂತಕ್ಕಂಥ ಒಂದು ಸಂದೇಶವನ್ನ ನಮಗೆ ಗಣಾಚಾರ ಹೇಳ್ತಾ ಇದೆ. ಪ್ರಾಯಶಃ ನಮ್ಮ ವೀರಭದ್ರ ದೇವರು ಅದನ್ನೇ ಹೇಳ್ತಾ ಇರೋದು. ಆತನ ಒಂದು ಸಂಸ್ಕೃತಿ ಒಳಗೆ ನೀನು ಒಬ್ಬ ಸರ್ವೋತ್ಕೃಷ್ಟನಾಗಿ, ಮಹಾವಿಭೂತಿ ಪುರುಷನಾಗಿ, ಎಲ್ಲರಿಗೂ ಬೆಳಕನ್ನು ಕೊಡುವಂತನಾಗಿ, ಸರ್ವರಿಂದಲೂ ವಂದಿಸಿಕೊಳ್ಳುವಂತವನಾಗಿ ಬಾಳಿ ನೀನು ಎಲ್ಲರಿಗೂ ಒಂದು ಪ್ರೀತಿಕರವಾದಂಥ ವ್ಯಕ್ತಿಯಾಗಿ ಬಾಳು, ಆವಾಗ ನೀನು ಶಕ್ತಿಯಾಗಿ ಪರಿವರ್ತನೆ ಆಗ್ತೀ ಅಂತಂದೇಳಿ ಸಂದೇಶವನ್ನು ಕೊಟ್ಟಂತ ದೈವ ಅದು ವೀರಭದ್ರ ದೈವ ಅಂತ ನಾವು ಹೇಳ್ಬೇಕಾಗ್ತಾ ಇದೆ. ಇದೇ ಕಾರಣಕ್ಕೋಸ್ಕರನೇ ವೀರಭದ್ರ ದೈವವನ್ನ ಭೂಮ್ಯಾಕಾಶ, ಆತನ ಸ್ವರೂಪ ಎಲ್ಲವರೆಗಿತ್ತು ಅಂದ್ರೆ ಭೂಮಿಯಿಂದ ಆಕಾಶದವರೆಗೂ ಆತನ ಸ್ವರೂಪ ಇತ್ತಂತೆ. ಆತನಿಗೆ ನಾವು ಯಾವುದೇ ರೀತಿಯ ಪ್ರಾಂತ್ಯಗಳು ಆತಗೆ ಮೀಸಲಿದ್ದಿಲ್ಲ. 14 ಲೋಕಗಳನ್ನು ಗೆದ್ದಂತ ಒಂದು ದೈವ ಅಂತಂದ್ರೆ ಅದು ವೀರಭದ್ರ ಸ್ವಾಮಿ ಅಂತಂದೇಳಿ ನಾವು ಹೇಳ್ತಾ ಇದ್ದೇವೆ. ಈ ವೀರಭದ್ರ ಸ್ವಾಮಿಯ ಜೊತೆಗೇನೆ ಇದ್ದಂತ ಮತ್ತೊಂದು ದೈವ ಅಂತ ನಾವು ಹೇಳ್ಬೇಕಾಗ್ತತೆ ಅಂತಂದ್ರೆ ಅದು ಭದ್ರಕಾಳಿ, ವೀರಭದ್ರನ ಧರ್ಮಪತ್ನಿ. ಇದು ಗುರುಮಾತೆ ಅಂತಾನೆ ಪ್ರಸಿದ್ಧಳಾಗಿದ್ದಾಳೆ. ಆ ತಾಯಿಯ ಒಂದು ವೀರವನಿತೆ ಅಂತನೂ ಕರೆದಂತ ಒಂದು ಹಿನ್ನೆಲೆ ಒಳಗಿದೆ. ಅಂದ್ರೆ ನಾವು ಇವತ್ತು ವೀರವನಿತೆಯರ ಸಂಸ್ಕೃತಿಯನ್ನ ನಾವು ನೋಡೋದಾದ್ರೆ ಅದಕ್ಕೆ ಮೂಲ ಯಾರು ಅಂತ ಅನ್ನೋದಾದ್ರೆ ವೀರಭದ್ರ ದೇವರ ಧರ್ಮಪತ್ನಿಯಾದಂತ ಭದ್ರಕಾಳಿನೇ ಆ ಒಂದು ವೀರವನಿತೆಯರ ಸಂಸ್ಕೃತಿಗೆ ಕಾರಣೀಭೂತರಾಗಿದ್ರು ಅಂತಕ್ಕಂಥದ್ದು. ಇದಕ್ಕೆ ಪೂರಕವಾದಂತ ಒಂದು ಅಂಶವನ್ನ ನಿಮ್ ಗಮನಕ್ಕೆ ತರಬೇಕು ಅಂತಂದ್ರೆ ಬ್ರಾಹ್ಮಿ, ಮಾಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ಇಂದ್ರಾಣಿ, ಚಾಮುಂಡ, ಈ ರೀತಿಯ ಸಪ್ತಮಾತೃಕೆಯರು ಅಂತ ನಾವೇನ್ ಕರ್ಕೊಂಬರ್ತಾ ಇದ್ದೇವೋ ಈ ಸಪ್ತ ಮಾತೃಕೆಯರಿಗೆ ಶಕ್ತಿಯನ್ನು ನಿಂತು ಅವರನ್ನ ಸಂರಕ್ಷಣೆ ಮಾಡಿದಂತ ದೈವ ಯಾವುದಿತ್ತು ಅಂತಂದ್ರೆ ಅದು ವೀರಭದ್ರ ದೇವರು ಅಂತಕ್ಕಂಥದ್ದು. ಅಂದ್ರೆ ಈ ವೀರಭದ್ರ ದೇವರದ ಒಂದು ವೈಶಿಷ್ಟ್ಯತೆ ಏನು ಅಂತಂದ್ರೆ ಅಭಯ ಪ್ರಧಾನ ದೈವ ಈತ. ಭಯದಿಂದ ಯಾರು ಬದುಕಬೇಡಿ, ಭಕ್ತಿಯಿಂದ ಬದುಕ್ರಿ. ಭಕ್ತಿ ನಿಮಗೊಂದು ಶಕ್ತಿ ಆಗ್ತತೆ. ಈ ಜೀವಕ್ಕೆ ಅಂಟಿಕೊಳ್ಳುವಂತ ಮಲತ್ರಯಗಳು ಏನಿದಾವೋ ಆ ಮಲತ್ರಯಗಳನ್ನ ತೆಗೆದುಹಾಕುವಂತ ಶಕ್ತಿ ಈ ಭಕ್ತಿ ಮಾರ್ಗದಲ್ಲಿದೆ. ಹಾಗಾಗಿ ನೀವು ಆ ಭಯವನ್ನು ಕಿತ್ತು ಹಾಕಿ ಭಕ್ತಿಯಿಂದ ಬಾಳ್ರಿ ಅಂತಂದೇಳಿ ಒಂದು ಅದ್ಭುತವಾದಂತ ಧರ್ಮ ಮಾರ್ಗವನ್ನು ಕೊಟ್ಟಂತ ಒಂದು ಸಂಸ್ಕೃತಿ ನಮ್ಗೆ ಎಲ್ಲಿ ಸಿಗ್ತಾ ಇದೆ ಅಂತಂದ್ರೆ ಈ ವೀರಭದ್ರನ ಸಂಸ್ಕೃತಿ ಒಳಗೆ ನಾವು ನೋಡ್ತಾ ಇದ್ದೇವೆ. ಇದು ಇವತ್ತಿನ ಮಾನವರಿಗೆ, ನಾವು ಇವತ್ತು ವಿದ್ಯಾವಂತರಾಗಿದ್ದೇವೆ, ಸುಶಿಕ್ಷಿತರಾಗಿದ್ದೇವೆ, ಒಂದು ಒಳ್ಳೆ ರೀತಿಯ ಜೀವನವನ್ನು ಮಾಡುವಂತ ಮಾರ್ಗವನ್ನು ಕಂಡ್ಕೊಂಡಿದ್ದೇವೆ, ಹಿಂದೆಂದೂ ದುಡಿಲಾರ್ದಷ್ಟು ಹಣವನ್ನು ನಾವು ದುಡಿತಾ ಇದ್ದೇವೆ. ಆದರೆ ಈ ಜೀವ ಎದಕ್ಕಾಗಿ ಬಂತು, ಬಂದಿದ್ದನ್ನ ಸಾರ್ಥಕ ಮಾಡ್ಕೊಳ್ಳೋದು ಹೆಂಗೆ ಅಂದ್ರೆ ಪವಿತ್ರವಾಗಿಯೇ ಬಂದಿತ್ತು, ಪವಿತ್ರವಾಗಿಯೇ ಹೋಗ್ಬೇಕು ಅನ್ನುವಂಥ ಒಂದು ಸೂತ್ರ ಮತ್ತು ಆ ರೀತಿ ಪಾವಿತ್ರತೆಯನ್ನ ಇಡೀ ಜೀವನದಲ್ಲಿ ಈ ಸಾಂಸಾರಿಕ ಬದುಕಲ್ಲಿ ಬರುವಂತ ಬಂಧನಗಳಿಂದ ದೂರವಾಗಿ ನಾವು ಪಾವಿತ್ರತೆಯ ಬದುಕನ್ನು ಕಟ್ಕೊಳ್ಳಿಕ್ಕೆ ಬೇಕಾದಂತಹ ಒಂದು ಅದ್ಭುತವಾದ ಮಾರ್ಗ ನಮಗೆ ಸಿಗೋದಾದ್ರೆ ಅದು ವೀರಭದ್ರ ಸ್ವಾಮಿ ಕೊರತೆ ನಮಗೆ ಆತನ ಸಂಸ್ಕೃತಿ ಒಳಗೆ ಸಿಗ್ತದೆ ಅಂತ. ಅಂದ್ರೆ ಒಟ್ಟಾರೆ ಈ ವೀರಭದ್ರ ದೇವರ ಒಂದು ಸಂಸ್ಕೃತಿಯನ್ನ ನಾವು ನೋಡ್ತಾ ನೋಡ್ತಾ ಹೋದ್ರೆ ಸಾವಿರಾರು ಇದ್ದಾವೆ. ಈತನ ಬಗ್ಗೆ ಮಾಹಿತಿ ಹೇಳ್ಬೇಕು ಅಂದ್ರೆ ಒಂದ್ ದಿವ್ಸಕ್ಕೂ ಸಾಲದಿದು. ಯಾಕಂದ್ರೆ ವೀರಭದ್ರ ಕುಂತ್ರು ನಿಂತ್ರು ಆತ ಒಂದು ಅದ್ಭುತವಾದಂತ ಬೆಳಕನ್ನು ಕೊಟ್ಟಂತ ದೈವ. ಇಂಥ ವೃತ್ತಿಯವರಿಗೆ, ಇಂಥ ಮಾರ್ಗ ಇಂಥವ್ರಿಗೆ ನಾನು ಕೊಟ್ಟಿನಿ, ಇಂಥವರೇ ನನ್ನ ಶಿಷ್ಯರು, ಇಂಥವರೇ ನನ್ನ ಅನುಯಾಯಿಗಳು ಅಂತಕ್ಕಂಥ ಪ್ರಶ್ನೆನೇ ಇಲ್ಲ ಆತ.
ಯಾಕೆಂತಂದ್ರೆ ಯಾವ ಜೀವ ಈ ಭೂಲೋಕದಲ್ಲಿ ಹುಟ್ಟಿ ತಾನು ಬಾಳಿ ಪುನಃ ತನ್ನ ಬದುಕನ್ನು ಸಾರ್ಥಕಗೊಳಿಸ್ಕೊಳ್ಬೇಕು ಅಂತನ್ನುವಂಥದ್ದ ಒಂದು ವಿಶ್ವಾಸವನ್ನು ಹೊಂದಿರ್ತತ್ತೋ ಆ ಜೀವ, ಅಂತ ಎಲ್ಲ ಜೀವಾತ್ಮನಿಗೂ ಒಂದು ಧರ್ಮದ ಬೆಳಕನ್ನ, ಅರಿವಿನ ಬೆಳಕನ್ನ, ಒಂದು ಸನ್ಮಾರ್ಗದ ಬೆಳಕನ್ನ, ಇನ್ನೊಬ್ಬರಿಗೆ ಹಿಂಸೆ ಆಗಲಾರದಂತೆ ಬದುಕುವ ಮಾರ್ಗವನ್ನ, ಇನ್ನೊಬ್ಬರಿಗೆ ಹಿತಕಾರಿಯಾಗಿ ಬಾಳುವಂತಹ ದಾರಿಯನ್ನ ನಮಗೆ ಕೊಟ್ಟಂತ ಒಂದು ದೈವ ವೀರಭದ್ರ ದೈವ ಆಗ್ತಾ ಇದ್ದಾನೆ. ಹಾಗಾಗಿ ಮಾತೃ ಮಡಲಿನಿಂದ ಬಂದಂತಹ ಈ ಜೀವ ಪುನಃ ಭೂದೇವಿಯ ಮಡಲಿಗೆ ಸೇರೋದ್ರೊಳಗಾಗಿ ಪಾವಿತ್ರತೆಯ ಬದುಕನ್ನು ಕಟ್ಕೊಳ್ಬೇಕಾಗಿದೆ. ಆ ಪಾವಿತ್ರತೆಯ ಬದುಕಿಗೆ ಎಲ್ಲ ರೀತಿಯ ಶಕ್ತಿ ತುಂಬುವಂತಹ ದೈವ ವೀರಭದ್ರ ಸ್ವಾಮಿ ಆಗೋದ್ರಿಂದ ಈ ಸಂಸ್ಕೃತಿಯನ್ನು, ಈ ವೀರಭದ್ರ ದೇವರನ್ನ ಆರಾಧನೆ ಮಾಡುವುದರ ಮೂಲಕ ನಿತ್ಯ ನಿತ್ಯದಲ್ಲಿ ಕೇವಲ ಜಯಂತಿ ಬಂದಾಗಷ್ಟೇ ಆತನ ಸಂಸ್ಕೃತಿಯನ್ನು ನಾವು ಗಮನಿಸುವಂತಹದ್ದಂತಲ್ಲ, ಪ್ರತಿನಿತ್ಯದಲ್ಲೂ ವೀರಭದ್ರನ ಆಚರಣೆಗಳು ಏನಿದ್ವು, ಆತ ಏನು ನಮಗೆ ಕೊಟ್ಟಿದ್ದ, ಆತ ನಮಗೆ ತೋರಿಸಿದಂಥ ಮಾರ್ಗ ಏನು ಅಂತಂದೇಳಿ ಒಂದು ಸರಿ ಮರುಚಿಂತನೆ ಮರುಚಿಂತನೆ ಆತ್ಮಾವಲೋಕನೆ ಮಾಡ್ಕೊಳ್ತಾ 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 ಹೋಗೋದಾದ್ರೆ ಅದು ಇಡೀ ಶಿವನ ಸಂಸ್ಕೃತಿ, ಶಿವ ಪರಂಪರೆ ನಮ್ಗೇನು ಕಾಣ ಸಿಗ್ತಾ ಇದೆಯೋ ಅದೆಲ್ಲವುಗಳನ್ನು ನಾವು ಈ ವೀರಭದ್ರ ದೇವರ ಸಂಸ್ಕೃತಿ ಜೊತೆಗೆ ನೋಡಬಹುದು ಅಂತಕ್ಕಂಥದ್ದನ್ನ ನಾನಿಲ್ಲಿ ವಿಶೇಷವಾಗಿ ನಿಮ್ಮೊಂದಿಗೆ ಹಂಚಿಕೊಳ್ತಾ, ಈ ಜಯಂತಿ ಪ್ರತಿನಿತ್ಯದಲ್ಲೇ ಆಗ್ಬೇಕಾಗಿದೆ ವೀರಭದ್ರಂದು. ಪ್ರತಿನಿತ್ಯದಲ್ಲಿ ಆದಾಗ ಮಾತ್ರ ಪರಿಶುದ್ಧವಾದ ಬದುಕನ್ನು ಕಟ್ಕೊಳ್ಳಿಕ್ಕೆ ನಮಗೆ ಸಾಧ್ಯ ಆಗ್ತದೆ. ಆ ಪರಿಶುದ್ಧವಾದ ಬದುಕನ್ನ ಕಟ್ಕೊಳ್ಳುವಂತ ನಿಟ್ಟಿನೊಳಗೆ ನಾವು ನೀವೆಲ್ಲರೂ ಕೆಲಸ ಮಾಡೋಣ. ಇದಕ್ಕಾಗಿಯೇ ಒಂದು ವೀರಭದ್ರ ದೇವರ ಪ್ರಚಾರ ಒಂದು ಸಮಿತಿಗಳು ಅಂತಂದೇಳಿ ಇವತ್ತು ಹುಟ್ಕೊಂಡಿರುವಂತಹದ್ದು ಅದೊಂದು ಒಳ್ಳೆ ಬೆಳವಣಿಗೆ ಅಂತ ನಾನು ಹೇಳ್ಕೊಳ್ತಾ ಇದ್ದೇನೆ. ನಮ್ಮ ಪಂಚಪೀಠಗಳಲ್ಲೇ ಪ್ರಥಮ ಪೀಠವಾಗಿರುವಂತಹ ರಂಭಾಪುರಿ ಪೀಠದ ಗೋತ್ರ ಪುರುಷನಾಗಿ ಇವತ್ತಿನವರೆಗೂ ಈ ಪುರವಂತಿಕೆಯ ಜೊತೆಗಳಿಗೆ, ಗುಗ್ಗಳ ಸಂಸ್ಕೃತಿಯ ಜೊತೆಗಳಿಗೆ, ಈ ಕೆಂಡ ಅರ್ಚನೆಯ ಸಂಸ್ಕೃತಿ ಒಳಗೆ ಈ ವೀರಭದ್ರ ದೈವನ ಪರಿಚಯ ಆಗಿತ್ತು. ಅದಕ್ಕಿಂತಲೂ ಒಂದು ವಿಭಿನ್ನವಾಗಿ ಪ್ರತಿನಿತ್ಯದಲ್ಲೂ ಈ ವೀರಭದ್ರ ದೇವರ ಸಂಸ್ಕೃತಿಯನ್ನ ನಾವು ಗಮನಿಸುವಂತ ನಿಟ್ಟಿನೊಳಗೆ ನಾವು ಏನಾದರೂ ಹೆಜ್ಜೆ ಇಟ್ಟಿದ್ದಾಯ್ತು ಅಂತಂದ್ರೆ, ಇವತ್ತು ನಮ್ಮ ಸಮಾಜದಲ್ಲಿ ತಾಂಡವಾಡುವಂತ ಅನೇಕ ಭ್ರಷ್ಟ ಸಂಸ್ಕೃತಿಗಳಿಗೆ ಕಡಿವಾಣ ಹಾಕೊಂಡು, ಜಗತ್ತನ್ನು ನಾವು ಸರಿ ಮಾಡ್ತೀವಿ ಅಂತಲ್ಲ, ನಮ್ಮನ್ನು ನಾವು ಸರಿ ಮಾಡಿಕೊಂಡು, ನಮ್ಮ ಬದುಕಿಗೆ ನಾವೇ ಆತ್ಮಬಲವನ್ನ ತುಂಬಿಕೊಂಡು, ವಿಶ್ವಾಸವನ್ನ ಇಟ್ಟುಕೊಂಡು ನಮ್ಮ ಇಡೀ ಜೀವಿತವನ್ನ ಸಾರ್ಥಕ ಮಾಡಿಕೊಳ್ಳುವಂತ ನಿಟ್ಟಿನೊಳಗೆ ನಾವು ನೀವೆಲ್ಲರೂ ಕೆಲಸ ಮಾಡೋಣ. ಆ ಕೆಲಸಕ್ಕೆ ನಮಗೆ ಬೆನ್ನೆಲುಬಿನ ಶಕ್ತಿಯಾಗಿ, ಗುರುವಾಗಿ, ದೈವವಾಗಿ ನಮ್ಮ ಜೊತೆಗೆ ಏನಂತ ನೀವು ಭಾವಿಸ್ತೀರೋ ಅದೆಲ್ಲ ರೀತಿಯ ಒಂದು ಕಾರುಣ್ಯವನ್ನು ಕೊಡುವಂತ ದೈವ ವೀರಭದ್ರ ದೈವನಾಗಿರೋದ್ರಿಂದ ಆತನಿಗೊಂದು ಶತಕೋಟಿ ನಮಸ್ಕಾರಗಳನ್ನು ಸಮರ್ಪಣೆ ಮಾಡ್ತಾ ಇದ್ದಾನೆ. ಆತನ ಪಾದಕ್ಕೆ ಈ ನುಡಿ ಪುಷ್ಪಗಳನ್ನು ಸಮರ್ಪಣೆ ಮಾಡ್ತಾ ಇದ್ದಾನೆ.